Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ಕತ್ತಲಲ್ಲಿ ಅವ ಒಂಟಿಯಾಗಿ ಕುಳಿತಿದ್ದ ಯೋಚಿಸುತ್ತಾ. ಮನ ಸುಸ್ತಾಗಿತ್ತು ಯೋಚನೆಗೆ ಬಿದ್ದು. ಈ ಎಲ್ಲದಕ್ಕೂ ಪರಿಹಾರ ಮತ್ತೊಂದಿಲ್ಲವೇ ಎಂಬುದೇ ಅವನ ಪ್ರಶ್ನೆ. ಕೊನೆಯಲ್ಲಿ ಉತ್ತರ ಮದುವೆಗೆ ಬಂದು ನಿಂತಾಗ ಹತಾಶನಾಗಿ ಬಿಡುತ್ತಿದ್ದ ಮತ್ತೆ. ಅದೇ ಬೇಸರದಲ್ಲಿ ಕುಳಿತಾಗ ಅವನ ಫೋನ್ ರಿಂಗಾಯಿತು. ತೆಗೆದು ನೋಡಿದ. ಗೆಳೆಯ ಚಂದ್ರುನ ಕರೆಯಾಗಿತ್ತು. ರಿಸೀವ್ ಮಾಡಿ, ಹೇಳು ಚಂದ್ರು ಎಂದ. ಏನು ಮಾಡ್ತಿದೀಯೋ, ಯಾಕೆ ಧ್ವನಿ ಒಂಥರ ಇದೆ ಗುರುತಿಸಿದ ಅವ. ಏನು ಮಾಡಬೇಕು ಅಂತಾನೆ ಗೊತ್ತಿಲ್ಲ ಚಂದ್ರು ಎಂದ ಸಿದ್ದು ತನ್ನ ಪರಿಸ್ಥಿತಿಯನ್ನು ವಿವರಿಸಿದ ಅವನಿಗೆ. ತನಗಾದ ಬೇಸರಕ್ಕೆ ಕೇಳುವವರೊಬ್ಬರು ಬೇಕಿದ್ದರು ಆ ಕ್ಷಣಕ್ಕೆ. ಚಂದ್ರು ತಾಳ್ಮೆಯಿಂದ ಕೇಳಿದ ಅವನ ಚಡಪಡಿಕೆಯನ್ನು. ಸಿದ್ದು, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಯಿತು. ಆದರೆ ಒಬ್ಬ ಒಳ್ಳೆ ಸ್ನೇಹಿತನಾಗಿ ನಾನು ನಿನಗೆ ಏನು ಸಲಹೆ ಕೊಡ್ತೀನಿ ಅಂದರೆ, ನೀನು ಜಾಹ್ನವಿನ ಮದುವೆ ಆಗು ಎಂದ. ನೀನು ಹಾಗೆ ಮಾತಾಡ್ತಿದೀಯಲ್ಲ ಚಂದ್ರು ಎಂದನವ ಬೇಸತ್ತು. ಹಾಗಲ್ಲ ಸಿದ್ದು, ಯೋಚನೆ ಮಾಡು ನೀನು ಒಂದ್ಸರಿ. ಜಾಹ್ನವಿ ತನ್ನ ಹಠನ ಬಿಡೋದಿಲ್ಲ. ಅವಳು ಇಷ್ಟು ದಿನದಿಂದ ನಿನಗೋಸ್ಕರ ವೇಟ್ ಮಾಡಿರೋದು, ನಿನ್ನನ್ನು ಮದುವೆ ಆಗೋದಕ್ಕೆ ದಾರಿ ಹುಡುಕ್ತಿರೋದು ನೋಡಿದ್ರೆ ಅವಳು ನಿನ್ನನ್ನೇ ಮದುವೆ ಆಗಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದಾಳೆ. ಇನ್ನೂ ಅವಳಿಗೆ ನಿನ್ನ ಮೇಲೆ ಅನುಕಂಪ ಇದೆಯೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಿನ್ನ ಜೊತೆ ಒಬ್ಬಳು ಒಳ್ಳೆ ಗೆಳತಿಯಾಗಿರ್ತಾಳೆ, ಅದು ನನಗೂ ಇಷ್ಟ. ಹಾಗೆ ಕುಮುದ ಕೂಡ ಅದನ್ನೇ ಯೋಚನೆ ಮಾಡಿ ನಿನಗೆ ಮದುವೆ ಆಗು ಅಂತ ಹೇಳಿದಾಳೇನೋ. ಕುಮುದಾಗೋಸ್ಕರ, ನನಗೋಸ್ಕರ ಈ ಮದುವೆ ಆಗು ಸಿದ್ದು. ಇಲ್ದಿದ್ರೆ ನಿನ್ನ ಜೀವನದ ಜೊತೆ ಜಾಹ್ನವಿ ಜೀವನನೂ ಹಾಳಾಗುತ್ತೆ ಅಲ್ವಾ? ಅವಳ ಜೀವನ ಈ ಥರ ಆಯ್ತಲ್ಲ ಅಂತ ಅವಳ ತಂದೆ ತಾಯಿನೂ ಕೊರಗ್ತಾರೆ ಅಲ್ವಾ? ಎಲ್ಲರ ಖುಷಿ ಈಗ ನಿನ್ನ ಕೈಯಲ್ಲಿದೆ ಸಿದ್ದು, ಯೋಚನೆ ಮಾಡು ಒಂದ್ಸರಿ. ನೀನು ಮದುವೆಗೆ ಒಪ್ಕೊಂಡ್ರೆ ಜಾಹ್ನವಿ ಖುಷಿಯಾಗಿರ್ತಾಳೆ, ಅವಳ ತಂದೆ ತಾಯಿಗೂ ನೆಮ್ಮದಿ ಇರುತ್ತೆ. ಇನ್ನು ನೀನು ಅವಳ ಜವಾಬ್ದಾರಿಯಲ್ಲಿ ವ್ಯಸ್ತನಾಗ್ತೀಯ. ಜೀವನದಲ್ಲಿ ಖುಷಿ ಅನ್ನೋದು ಬರುತ್ತೆ, ಒಪ್ಕೊಳ್ಳೋ ಎಂದವನಿಗೂ ಗೆಳೆಯನ ಜೀವನದ ಯೋಚನೆ. ಅವನ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಂಡ ಸಿದ್ದು, ಯೋಚನೆ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದ. ನಾನೀಗ ಜಾಹ್ನವಿನ ಮದುವೆ ಆಗದಿದ್ದರೆ ಅವಳು ಜೀವನ ಪೂರ್ತಿ ಹೀಗೆ ಇರ್ತಾಳೆ. ಅದರಿಂದ ಸರ್ ಮತ್ತು ಮೇಡಮ್ಗೂ ಚಿಂತನೆ. ನನ್ನಿಂದ ಅವಳ ಜೀವನನೂ ಹಾಳಾಗಬೇಕಾ? ಹಾಗೇನಾದರೂ ಆದರೆ ನಾನು ನನ್ನನ್ನೇ ಜೀವನ ಪೂರ್ತಿ ಕ್ಷಮಿಸೋದಿಲ್ಲ ಎಂದುಕೊಂಡವನಿಗೆ ಕುಮುದ ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ ಸಿದ್ದು ಎಂದಿತು ಮನ.
ಅಂದರೆ ನಾನು ಜಾಹ್ನವಿನ ಮದುವೆ ಆಗಬೇಕು ಈಗ. ಸರಿ, ಮದುವೆ ಆಗ್ತೀನಿ. ಈ ಎಲ್ಲ ಯೋಚನೆಗಳಿಗೆ, ಎಲ್ಲರ ಗೊಂದಲಕ್ಕೆ, ಅವಳ ಹಠಕ್ಕೆ ಒಂದು ಮುಕ್ತಾಯ ಕೊಡ್ತೀನಿ. ಜಾಹ್ನವಿನ ಮದುವೆ ಆಗ್ತೀನಿ ಎಂದು ನಿರ್ಧರಿಸಿದವ ಮೇಲೆದ್ದು ಮನೆಯತ್ತ ನಡೆದ. ಶೋಭಾ ಮುಖ ಗಂಟಿಕ್ಕಿ ಕುಳಿತಿದ್ದರು. ಅವ ಮದುವೆಗೆ ಒಪ್ಪುವವರೆಗೂ ತಾವು ಹೀಗೇ ಇದ್ದು ಅವನನ್ನು ಗೋಳಾಡಿಸಬೇಕೆಂದು ನಿಶ್ಚಯಿಸಿದ್ದರವರು ಆಗಲೇ. ಅದರಂತೆಯೇ ಅವ ಒಳಬರುತ್ತಿದ್ದಂತೆ, ಸಿದ್ದು, ನೀನು ಆ ಹುಡುಗಿನ ಮದುವೆ ಆಗೋದಕ್ಕೆ ಒಪ್ಕೋ ಎಂದರು. ಅವರ ಮಾತಿಗೆ ಉತ್ತರಿಸದೆ, ಅಂಬಿಕಾ ಊಟ ಬಡಿಸು ಎಂದ ಸಿದ್ದು. ಅವಳು ಅಡಿಗೆ ಮನೆಗೆ ನಡೆದಳು. ಅವ ತಮ್ಮ ಮಾತು ನಿರ್ಲಕ್ಷಿಸಿದನೆಂದು ಎದ್ದು ನಿಂತ ಶೋಭಾರವರು, ನಾನು ನಿನಗೆ ಹೇಳ್ತಿರೋದು ಸಿದ್ದು, ನನ್ನ ಮಾತು ಕೇಳಿಸ್ಲಿಲ್ಲ ಅನ್ನೋ ಥರ ಇರಬೇಡ ನೀನು ಎಂದರು ಜೋರು ಬಾಯಿ ಮಾಡುತ್ತಾ. ಅದ್ರ ಬಗ್ಗೆ ನನಗೆ ಮಾತಾಡೋದಕ್ಕೆ ಏನಿಲ್ಲ ಚಿಕ್ಕಮ್ಮ ಈಗ ಎಂದನವ. ತನ್ನ ನಿರ್ಧಾರ ಈಗಲೇ ತಿಳಿಸುವ ಯೋಚನೆ ಇಲ್ಲ ಅವನಿಗೆ. ಯಾಕೆಂದರೆ ಜಾಹ್ನವಿಯ ಬಳಿ ಇನ್ನೊಮ್ಮೆ ಮಾತನಾಡಬೇಕಿತ್ತವ. ಅದು ಏನೆಂದು ಅವನಿಗಷ್ಟೇ ಗೊತ್ತು. ಏನಿಲ್ಲ, ನೀನು ಆ ಹುಡುಗಿನ ಮದುವೆ ಆಗ್ತೀಯಾ ಅಷ್ಟೇ. ಅವಳನ್ನು ಮದುವೆ ಆದರೆ ನಾವೆಲ್ಲ ಖುಷಿಯಾಗಿರಬಹುದು. ನಾವು ಖುಷಿಯಾಗಿರೋದು ನಿನಗೆ ಇಷ್ಟ ಇಲ್ವಾ ಎಂದು ಕೇಳಿದವರ ಮನ ಸ್ವಾರ್ಥದ್ದು. ಶೋಭಾ, ಅವನ ಜೀವನ ಅವನ ನಿರ್ಧಾರ, ನೀನು ಏನೇನೋ ಮಾತಾಡಬೇಡ ಎಂದರು ವಾಸು. ಆದರೆ ಅವರ ಮಾತು ಇವರ ಮನಕ್ಕೆ ನಾಟುವುದಿಲ್ಲ. ಅಂಬಿಕಾ ಸಿದ್ಧಾರ್ಥನಿಗೆ ಊಟ ಬಡಿಸಿ ತಂದುಕೊಟ್ಟಳು ಅವನ ಕೈಗೆ. ಅವ ಈಗಲೂ ಅವರ ಮಾತಿಗೆ ಕೋಪಕ್ಕೆ ಪ್ರತಿಕ್ರಿಯೆ ನೀಡದೆ ಊಟ ಮಾಡಲು ಶುರು ಮಾಡಿದ. ಅದು ಶೋಭಾರವರಿಗೆ ಇನ್ನೂ ಕೋಪ ತರಿಸಿತು. ನಿನಗೆ ಹೇಳ್ತಿರೋದು ಸಿದ್ದು ನಾನು, ಕೇಳ್ತಿಲ್ವಾ ಕಿವಿಗೆ? ನಿನ್ನ ಚಿಕ್ಕಮ್ಮ ಆಗಿ ಇಷ್ಟು ಮಾತಾಡ್ತಿದ್ರು ನೀನು ನಿನ್ನ ಪಾಡಿಗೆ ಊಟ ಮಾಡ್ತಿದೀಯಲ್ಲ. ಇನ್ನೂ ರೋಷಗೊಂಡರು. ಊಟ ಮಾಡುತ್ತಿದ್ದ ಸಿದ್ದು, ಹೇಳಿದ್ನಲ್ಲ ಚಿಕ್ಕಮ್ಮ, ಆ ವಿಷಯದ ಬಗ್ಗೆ ನನಗೆ ಈಗ ಮಾತಾಡೋದಕ್ಕೆ ಏನಿಲ್ಲ ಅಂತ ಎಂದ ಅವರತ್ತ ಒಮ್ಮೆ ನೋಡಿ. ನೀನು ಆ ಹುಡುಗಿನ ಮದುವೆ ಆಗಲೇಬೇಕು ಅಷ್ಟೇ, ಚೀರಿಯೇ ಬಿಟ್ಟರು ಶೋಭಾ ಒಂದೇ ಬಾರಿಗೆ. ಅಮ್ಮ, ಅವನಿಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡ್ತಾನೆ ಬಿಡು, ಯಾಕೆ ಇದನ್ನೆಲ್ಲ ದೊಡ್ಡದು ಮಾಡ್ತಿದೀಯ ನೀನು ಎಂದಳು ಅಂಬಿಕಾ. ಏಯ್ ಸುಮ್ಮನಿರು ನೀನು, ನಾಳೆ ನಿನ್ನ ಮದುವೆಗೆ ಲಕ್ಷ ಲಕ್ಷ ಖರ್ಚಾಗುತ್ತೆ. ಇವನು ಕೊಡೋ 10,000 ರೂಪಾಯಿಗೆ ನಿನಗೆ ಏನೋ ಅಂತ ಮಾಡಿಸ್ಕೊಡ್ಬೇಕು ನಾನು. ಅದೇ ಅಷ್ಟೊಂದು ಶ್ರೀಮಂತ ಹುಡುಗಿ ಸೊಸೆಯಾಗಿ ಬಂದರೆ ಅವಳಿಂದ ಎಲ್ಲನೂ ಆಗುತ್ತೆ. ನಿನ್ನ ಅಣ್ಣನಿಗೆ ಬೈಕ್ ಕೊಡಿಸೋದಕ್ಕೂ ಆಗುತ್ತೆ, ನಮ್ಮ ಕಷ್ಟನೂ ತೀರುತ್ತೆ ಎಂದವರಿಗೆ ಅವ ಈಗ ಜಾಹ್ನವಿಯನ್ನು ಮದುವೆ ಆಗಬೇಕಿತ್ತು. ತಿರುಕನ ಕನಸು ಕಂಡಿದ್ದರಾಗಲೇ. ಮನೆ ಕಷ್ಟದ ಬಗ್ಗೆ ಯೋಚನೆ ಮಾಡಬೇಡಿ ಚಿಕ್ಕಮ್ಮ ನೀವು, ನಾನು ಎಲ್ಲ ನೋಡ್ಕೋತೀನಿ ಎಂದ ಸಿದ್ದುಗೆ ತಮ್ಮ ಮಾತುಗಳು ನೋವು ಕೊಡುತ್ತಿದ್ದದ್ದು ಅರ್ಥವಾಗುತ್ತಿಲ್ಲ ಅವರಿಗೆ. ಏನು ನೋಡ್ಕೋತೀಯ? ಬೆಳಗಾದರೆ ಎದ್ದು ಕೆಲಸಕ್ಕೆ ಹೋಗ್ತೀಯ, ಸಂಜೆ ಬರ್ತೀಯ, ರಾತ್ರಿ ಊಟ ಮಾಡಿ ಮಲಗ್ತೀಯ. ಮನೆಯಲ್ಲಿ ಕಷ್ಟಪಟ್ಟು ಮಾಡೋದು ನಾನಿಲ್ಲಿ, ನನ್ನ ಕಷ್ಟ ನಿನಗೆ ಅರ್ಥ ಆಗುತ್ತಾ? 3 ಹೊತ್ತು ಕುತ್ಕೊಂಡು ತಿಂದರೆ ಸಾಲದು ಸಿದ್ದು, ಹಾಗೆ ಆರಾಮಾಗಿ ಕುತ್ಕೊಂಡು ತಿನ್ನೋದಿದ್ರೆ ಅವಳನ್ನ ಮದುವೆ ಆಗು ಎಂದವರ ಮಾತಿಗೆ ಅವ ಊಟ ನಿಲ್ಲಿಸಿದ.
ಶೋಭಾ, ಅವನು ದುಡಿದು ಕೊಡೋ ಹಣದಿಂದನೇ ನಿನ್ನ ಹೊಟ್ಟೆ ತುಂಬ್ತಿರೋದು ಎಂದರು ವಾಸು. ಅವನು ಕೊಡೋ ಹಣ ಅಂತ ಯಾಕಂತೀರಾ ನೀವು? ನಾನು ನೀವು ದುಡಿಯೋ ಹಣದಿಂದ ಮನೆ ನಡೆಸ್ತಿದ್ದೀನಿ ಎಂದಾಗ ನೆನಪಾಗಲಿಲ್ಲವೇ ಇವರಿಗೆ ಸಿದ್ದು ಪ್ರತಿ ತಿಂಗಳು ತಪ್ಪದೇ ಕೊಡುತ್ತಿರುವ ಹಣ? ಅವರ ಮಾತಿಗೆ ನೊಂದ ಸಿದ್ದು ತಟ್ಟೆಯಲ್ಲಿದ್ದ ಎರಡು ತುತ್ತನ್ನು ಚೆಲ್ಲಬಾರದೆಂದು ಬಾಯಿಗೆ ತುರುಕಿದವ ಕೈ ತೊಳೆದು ಮೇಲೆದ್ದು ಹೊರಟು ಹೋದ ಹೊರಗೆ. ಶೋಭಾರವರ ಕಿರಿಕಿರಿ ಮಾತುಗಳು ಮಾತ್ರ ನಿಲ್ಲಲೇ ಇಲ್ಲ. ಮಲಗುವವರೆಗೂ ಹಾಗೇ ಎಲ್ಲರ ಮೇಲೂ ರೇಗಾಡಿದರು. ಬೀದಿಯ ಕೊನೆಯ ಕಟ್ಟೆಯ ಮೇಲೆ ಕುಳಿತಿದ್ದು ತಡರಾತ್ರಿ ಬಂದ ಸಿದ್ದು ಸುಮ್ಮನೆ ಮಲಗಿದ. ಬೆಳಗ್ಗೆ ಎಂದಿನಂತೆ ಆಫೀಸಿಗೆ ತಯಾರಾಗುತ್ತಿದ್ದಳು ಜಾಹ್ನವಿ. ಅವಳಿಗೆ ತಾನು ಮಾಡುತ್ತಿರುವ ಹಠದ ಬಗ್ಗೆ ಯೋಚನೆ ಮತ್ತೊಂದಿಲ್ಲ. ತನ್ನ ನಿರ್ಧಾರದಲ್ಲಿ ಅವಳು ಸ್ಪಷ್ಟಳು. ಹಾಗಾಗಿ ಹೆಚ್ಚು ತಲೆಕೆಡಿಸಿಕೊಳ್ಳದೆ ತನ್ನ ಪಾಡಿಗೆ ತಾನು ಜೀವನ ನಡೆಸುತ್ತಿದ್ದಳು. ಇಷ್ಟು ದಿನವೂ ಅವಳು ಮಾಡಿದ್ದು ಅದನ್ನೇ. ಕನ್ನಡಿಯ ಮುಂದೆ ನಿಂತು ಹಣೆಗೆ ಬಿಂದಿ ಇಡುವಾಗ ಸರ್, ಮೇಡಮ್ ಎಂದ ಸಿದ್ದು ಧ್ವನಿ ಕೇಳಿತು ಕಿವಿಗೆ. ಇದು ಸಿದ್ದು ಧ್ವನಿ ಅಲ್ವಾ ಎಂದುಕೊಂಡವಳು ತಕ್ಷಣ ಕೆಳಗಿಳಿದು ಬಂದಳು ಪಟಪಟನೆ. ಸಿದ್ದು, ಬಾ ಒಳಗೆ, ಯಾಕಲ್ಲೇ ನಿಂತ್ಕೊಂಡಿದೀಯಾ ಎಂದು ಕರೆದರು ಭಾಗ್ಯ ಅವನನ್ನು ಕಂಡು. ಮುಂದೆ ನಡೆದು ಬಂದ ಸಿದ್ಧಾರ್ಥನನ್ನು ಕಂಡು ಖುಷಿಯಾದ ಜಾಹ್ನವಿ ಗುಡ್ ಮಾರ್ನಿಂಗ್ ಸಿದ್ದು ಎಂದಳು. ಗುಡ್ ಮಾರ್ನಿಂಗ್ ಎಂದ ಅವಳತ್ತ ಒಮ್ಮೆ ನೋಡಿ. ಸರ್, ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ ಎಂದ ಹರೀಶ್ರನ್ನು ನೋಡುತ್ತಾ. ಹಾಂ, ಕುತ್ಕೋ ಸಿದ್ದು, ಹೇಳು ಏನು ಮಾತಾಡಬೇಕಿತ್ತು ಎಂದರು ಹರೀಶ್ ಸೋಫಾದಲ್ಲಿ ಕೂರುತ್ತಾ. ಭಾಗ್ಯ ಅವರ ಪಕ್ಕದಲ್ಲಿ ಕುಳಿತರು. ಅವ ಕುಳಿತ ಸೋಫಾದಲ್ಲಿ ಜಾಹ್ನವಿ ಕುಳಿತಳು ಅವನಿಂದ ತುಸು ದೂರದಲ್ಲಿ. ಸರ್, ನನಗೆ ಈ ಮದುವೆ ಬಗ್ಗೆ ಯೋಚನೆ ಮಾಡಿ ಮಾಡಿ ಇದನ್ನೆಲ್ಲ ನೋಡಿ ಸಾಕಾಗಿದೆ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಎಂದವ ನೇರವಾಗಿ ವಿಷಯಕ್ಕೆ ಬಂದ. ಹೇಳು ಸಿದ್ದು, ಏನು ಎಂದ ಹರೀಶ್ರವರಿಗೆ ತಳಮಳ ಅವ ಏನು ನಿರ್ಧರಿಸಿರುವನೆಂದು. ಜಾಹ್ನವಿ ಕೂಡ ಅವನತ್ತ ನೋಡಿದಳು ಆತಂಕದಲ್ಲೇ. ನಾನು ಜಾಹ್ನವಿನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಸರ್ ಎಂದವನ ಮಾತು ಮುಗಿಯುವ ಮೊದಲೇ ಖುಷಿಯಿಂದ ಮೇಲೆದ್ದ ಜಾಹ್ನವಿ ನಿಜವಾಗ್ಲೂ ಸಿದ್ದು ಎಂದು ಕೇಳಿದಳು ಅವನ ಮುಂದೆ ನಿಂತು. ಹರೀಶ್ರವರಿಗೂ ಖುಷಿಯಾಯಿತು ಅವನ ನಿರ್ಧಾರ. ಭಾಗ್ಯರವರಿಗೆ ಸಣ್ಣ ಬೇಸರ. ನಾನಿನ್ನೂ ನನ್ನ ಮಾತನ್ನ ಪೂರ್ತಿಯಾಗಿ ಹೇಳಿಲ್ಲ ಜಾಹ್ನವಿ, ಕುತ್ಕೋ ಎಂದ ಸಿದ್ಧಾರ್ಥ್ ಅವಳನ್ನೇ ತಲೆ ಎತ್ತಿ ನೋಡುತ್ತಾ. ಓಕೆ ಓಕೆ ಎಂದವಳು ಖುಷಿಯಲ್ಲೇ ಕುಳಿತಳು ಮತ್ತವನ ಪಕ್ಕದಲ್ಲಿ. ಕುಣಿಯುವಷ್ಟು ಖುಷಿ ಅವಳಿಗೆ. ಕ್ಷಣ ಮೌನವಾಗಿದ್ದ ಸಿದ್ದು, ಆದರೆ ನಾನು ಈ ಮನೆಯಲ್ಲಿ ಬಂದಿರ್ತೀನಿ, ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಒಪ್ಕೊಳ್ಳೋದಿಲ್ಲ. ಜಾಹ್ನವಿ ನನ್ನನ್ನು ಮದುವೆ ಆದರೆ ನಾನು ಹೇಗಿದ್ದೇನೋ ಹಾಗೆ ಒಪ್ಕೋಬೇಕು ನನ್ನನ್ನು. ನಾನು ಹೀಗೆ ಇರ್ತೀನಿ ಬ್ಯಾಂಕ್ ಕೆಲಸ ಮಾಡಿಕೊಂಡು. ನನ್ನ ಜೀವನ ಹೇಗಿದೆಯೋ ಹಾಗೇ ಇರುತ್ತೆ, ಅದರಲ್ಲಿ ಸ್ವಲ್ಪನೂ ಬದಲಾಗೋದಿಲ್ಲ ಎಂದವ ಗಂಭೀರವಾಗಿ ಕುಳಿತ. ಅವನ ಮಾತುಗಳು ಹರೀಶ್ ಮತ್ತು ಭಾಗ್ಯರವರಿಗೆ ಆತಂಕ ಮೂಡಿಸಿತು. ಜಾಹ್ನವಿ ಏನು ಹೇಳಬೇಕೆಂದು ಗೊತ್ತಾಗದೆ ತಟಸ್ಥವಾದಳು.
ಸಿದ್ದು, ಅದು ಏನೋ ಹೇಳಲು ಪ್ರಯತ್ನಿಸಿದ ಹರೀಶ್ರನ್ನು ತಡೆದ ಸಿದ್ದು, ಇಲ್ಲ ಸರ್, ನಾನು ನನ್ನ ಮಾತನ್ನು ಬದಲಾಯಿಸೋದಿಲ್ಲ, ನನ್ನ ನಿರ್ಧಾರ ಬದಲಾಗೋದೂ ಇಲ್ಲ ಎಂದ. ಜಾನು, ನಿನ್ನ ನಿರ್ಧಾರ ಏನು? ಕೇಳಿದರು ಹರೀಶ್ ಮಗಳನ್ನು. ಅವಳ ನಿರ್ಧಾರವೇ ಅಲ್ಲವೇ ಈಗ ಎಲ್ಲವೂ? ಜಾಹ್ನವಿ ಕ್ಷಣ ಯೋಚಿಸುತ್ತಾ ಕುಳಿತಳು ಸುಮ್ಮನೆ. ಅದೇನು ನಿರ್ಧರಿಸಿದಳೋ? ಸರಿ, ನಾನು ಒಪ್ಕೋತೀನಿ ಸಿದ್ದು, ಆದರೆ ಒಂದು ಮಾತು, ಮದುವೆ ಆದಮೇಲೂ ನಾನು ನನ್ನ ತಂದೆ ತಾಯಿ ಜವಾಬ್ದಾರಿನ ತಗೋತೀನಿ, ಕಂಪ್ನಿಗೆ ಹೋಗ್ತೀನಿ ಕೆಲಸಕ್ಕೆ, ಆ ಜವಾಬ್ದಾರಿನೂ ನಂದೇ ಎಂದಳು ಅವನತ್ತ ತಿರುಗಿ ಕುಳಿತು. ಹಾಗೇ ಆಗಲಿ, ಆದರೆ ನಿನ್ನ ಕಂಪ್ನಿಯಲ್ಲಿ ನೀನು ಪ್ರತಿ ತಿಂಗಳು ಇಷ್ಟೇ ಸಂಬಳ ಅಂತ ತಗೊಂಡು ಬರಬೇಕು. ನಿನ್ನ ಇಷ್ಟ ಬಂದಂತೆ ನಿನ್ನ ತಂದೆ ಹಣದಲ್ಲಿ ನನ್ನ ಮನೆಗೆ ಏನೂ ಮಾಡೋ ಹಾಗಿಲ್ಲ. ನೀನು ದುಡ್ದಿದ್ದ ಹಣದಲ್ಲಿ ನೀನು ಇಷ್ಟ ಬಂದಂತೆ ಇರಬಹುದು, ಅದಕ್ಕೆ ನನ್ನಿಂದ ತೊಂದರೆ ಇಲ್ಲ. ಅರ್ಥ ಆಗ್ತಿದೆ ಅನ್ಕೋತೀನಿ ನನ್ನ ಮಾತು ಎಂದ ಅವಳತ್ತ ಚೂಪು ನೋಟ ಬೀರುತ್ತಾ. ಹಾಂ, ಅರ್ಥ ಆಗಿದೆ, ನಾನು ನಿನ್ನ ಸ್ವಾಭಿಮಾನಿ ಹೆಂಡತಿಯಾಗಿ ಇರಬೇಕು ಅಷ್ಟೇ ಎಂದಳು ಒಂದೇ ಮಾತಲ್ಲಿ. ಹೌದು ಎಂದನವ. ನನಗೆ ಒಪ್ಪಿಗೆ ಇದೆ ಎಂದಳು. ಈಗ ಹರೀಶ್ರತ್ತ ತಿರುಗಿದ ಸಿದ್ದು, ಸರ್, ನಿಮ್ಮ ಮಗಳು ನಾನು ಹೇಳಿದ್ದಕ್ಕೆಲ್ಲ ಒಪ್ಕೊಂಡಿದ್ದಾಳೆ. ನಾನು ಮಾತ್ರ ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ. ನಾನು ಸ್ವಾಭಿಮಾನಿ ಜೀವನ ನಡೆಸೋನು. ಮದುವೆನೂ ಸರಳವಾಗಿ ಆಗಬೇಕು. ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನೀವು ಮಾಡ್ತೀನಿ ಅಂದರೂ ಅರ್ಧ ಖರ್ಚು ನಿಮ್ಮದು, ಅರ್ಧ ಖರ್ಚು ನಂದು. ನೇರವಾಗಿ ಎಲ್ಲವನ್ನೂ ಹೇಳಿದ. ಇದೇನಿದು ಸಿದ್ದು, ಹೀಗೆ ಹೇಳ್ತಿದೀಯಾ? ಕೇಳಿದರು ಹರೀಶ್. ಮಗಳು ಆ ಮನೆಯಲ್ಲಿ ಹೇಗಿರುವಳೆಂಬ ಆತಂಕ ಈಗಿನಿಂದಲೇ ಶುರುವಾಯಿತವರಿಗೆ. ಹೌದು ಸರ್, ಇದು ಅವಳೇ ಆಯ್ಕೆ ಮಾಡಿಕೊಂಡಿರೋ ಜೀವನ. ನನ್ನ ಜೀವನ ಹೀಗೇ ಇರೋದು, ಬದಲಾಗೋದಿಲ್ಲ. ಅವಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಒಂದು ವೇಳೆ ಅವಳಿಗೆ ನನ್ನ ಜೊತೆ ಇರೋಕ್ಕಾಗೋದಿಲ್ಲ ಅಂದರೆ ಅವಳು ಯಾವಾಗ ಬೇಕಾದರೂ ಅವಳು ತವ್ರ ಮನೆಗೆ ಬರಬಹುದು ಎಂದಾಗ ಜಾಹ್ನವಿ ಅವನನ್ನೇ ನೋಡಿದಳು. ಜಾನು, ಯೋಚನೆ ಮಾಡು ಇನ್ನೊಮ್ಮೆ ಎಂದರು ಭಾಗ್ಯ. ಅವರ ಕಂಗಳು ತುಂಬಿದ್ದವು ಆಗಲೇ ಮಗಳ ಮುಂದಿನ ಜೀವನ ನೆನೆದು. ನನಗೆ ಸಿದ್ದುನ ಎಲ್ಲ ಮಾತಿಗೂ ಒಪ್ಪಿಗೆ ಇದೆ ಮಮ್ಮ ಎಂದವಳ ಮಾತು ಗೆರೆ ಎಳೆದಂತಿತ್ತು. ನಿನಗೆ ಕಷ್ಟ ಆಗುತ್ತೆ ಕಣೆ ಅವನ ಜೊತೆ, ಅವನು ನಿನ್ನ ಜೊತೆ ಇರೋದಿಲ್ಲ ಅಂತ ಹೇಳ್ತಿದ್ದಾನೆ ಎಂದರು ನೋವಿನಿಂದ. ತಪ್ಪಾಗಿ ತಿಳ್ಕೊಂಡಿದ್ದೀರಾ ಮೇಡಮ್ ನೀವು ನನ್ನ ಮಾತನ್ನು. ಅವಳ ಗಂಡನಾಗಿ ನನ್ನ ಜವಾಬ್ದಾರಿ ಏನಿದೆಯೋ ಅದನ್ನು ನಾನು ಸರಿಯಾಗಿ ನಿಭಾಯಿಸ್ತೀನಿ. ಹೆಂಡತಿಯಾಗಿ ಹೇಗಿರಬೇಕು ಅಂತ ಅವಳಿಗೆ ಹೇಳ್ತಿದ್ದೀನಿ ಅಂದಮೇಲೆ ನನ್ನ ಜವಾಬ್ದಾರಿ ಏನು ಅಂತ ನಾನು ತಿಳ್ಕೊಂಡೇ ಮಾತಾಡ್ತಿದ್ದೀನಿ. ಅವಳು ನನ್ನ ಹೆಂಡತಿ ಅಂದಮೇಲೆ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಅವಳಿಗೆ ಖುಷಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅವಳ ಜೊತೆ ಇರ್ತೀನಿ, ಆದರೆ ಪ್ರೀತಿ ಒಂದನ್ನು ಬಿಟ್ಟು, ಅದು ಕುಮುದಾಗೆ ಮಾತ್ರ ಎಂದವನ ಮಾತುಗಳು ಗಂಭೀರವಾಗಿಯೇ ಇದ್ದವು. ಮಮ್ಮ, ನೀನು ಯೋಚನೆ ಮಾಡಬೇಡ, ಸಿದ್ದುನೇ ಹೇಳಿದ್ನಲ್ಲ ನನ್ನ ಜೊತೆ ಇರ್ತೀನಿ ಅಂತ, ಅಷ್ಟು ಸಾಕು ನನಗೆ ಎಂದ ಹುಡುಗಿಗೆ ಮುಂದಿನ ದಿನಗಳ ಕಷ್ಟದ ಅರಿವಿಲ್ಲ ಇನ್ನು.
ಸರಿ ಸರ್, ಹಾಗಾದರೆ ಮುಂದಿನದನ್ನು ಆದಷ್ಟು ಬೇಗ ತಿಳಿಸಿ ನೀವೇ ಎಂದ ಸಿದ್ದು ಮೇಲೆದ್ದ. ಹರೀಶ್ ಮಾತನಾಡದಾದರು. ಮೇಲೆದ್ದು ನಿಂತ ಜಾಹ್ನವಿ, ತಿಂಡಿ ತಿನ್ನುವಂತೆ ಬಾ ಸಿದ್ದು ನಮ್ಮ ಜೊತೆಗೆ ಎಂದು ಕರೆದಳು. ಬೇಡ, ಮತ್ತೆ ಬರೋದಿದೆಯಲ್ಲ ಈ ಮನೆಗೆ ಎಂದವ ಹರೀಶ್ ಮತ್ತು ಭಾಗ್ಯರವರಿಗೆ ಕೈ ಮುಗಿದು ಬರ್ತೀನಿ ಎಂದು ಹೊರನಡೆದ. ಜಾಹ್ನವಿ ಖುಷಿಯಿಂದ ನಿಟ್ಟುಸಿರು ಬಿಟ್ಟಳು. ಆದರೆ ಹೆತ್ತ ಕರುಳಿನ ಸಂಕಟ ಮಾತ್ರ ಇನ್ನೂ ಹೆಚ್ಚೇ ಆಯಿತು ಈಗ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.